ಸರಿ ಅಣ್ಣ.
ಸರಸ್ವತಿ, ಮನೆಯಿಂದ ಒಂದು ಹೆಜ್ಜೆ ಹಾಕಿದ್ದೆ ಆದ್ರೆ ಪರಿಣಾಮ ನೆಟ್ಟಗಿಲ್ಲ.
ನಡಿಯಮ್ಮ, ನಾನಿದ್ದೀನಿ. ಮುಚ್ಚಿಕೊಳ್ಳೋದಕ್ಕೆ ನನ್ನ ಮೇಲೆ ಅಲ್ಲಸಲ್ಲದ ಆಪಾದನೆ ಮಾಡ್ತಾ ಇದ್ದೀರಿ.
ಏನು, ನಾನ್ ಸುಳ್ಳು ಹೇಳ್ತಿದ್ದೀನಿ? ಬಸವರಾಜು, ಇವರಿಬ್ರು ಸರಸ ಸಲ್ಲಾಪದಲ್ಲಿ ತೊಡಗಿದ್ದಾಗ ಅದನ್ನ ತಡಿಲಿಕ್ಕೆ ಹೋದ್ರೆ ನೋಡು ನೋಡು ಹೇಗೆ ಹೊಡೆದಿದ್ದಾನೆ ಅಂತ ನೋಡು. ಇವನ್ ಹೊಡೆದ ಗಾಯ ಇನ್ನು ಹಸಿ ಹಸಿಯಾಗಿರುವಾಗಲೇ ಏನ ಹಸಿ ಹಸಿ ಸುಳ್ಳು ಹೇಳ್ತಿದ್ದಾನಂತ ನೋಡೋ ಬಸವರಾಜು.
ಇದು ನಾನು ಹೊಡೆದಿದ್ನೆ? ಯಾಕೆ ಚಿಕ್ಕಪ್ಪ ಇಷ್ಟೊಂದು ಸುಳ್ಳು ಹೇಳ್ತಾ ಇದ್ದೀರಿ?
ಏನು, ನಾನ್ ಸುಳ್ಳು ಹೇಳ್ತಾ ಇದ್ದೇನೆ? ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಭಟ್ರೆ ಇದ್ದಾರೆ. ಅವರು ಅವತ್ತು ಬಾರದೇ ಇದ್ರೆ ನೀನನ್ನ ಕೊಂದೇ ಬಿಡ್ತಿದ್ದೇನೋ. ಅಲ್ವಾ ಭಟ್ರೆ?
ಹೌದೌದು, ಚಿಕ್ಕ ತಾಂತ್ರಿಕ ವಿದ್ಯೆ ಅಂತೇಳಿ ಹೇಳ್ಕೊಂಡ ದೊಡ್ಡ ಯಜಮಾನರನ್ನ ಕೊಲ್ಲುಕೆ ಬಂದಿದ.
ಕಳ್ಳನಿಗೆ ಸುಳ್ಳು ಸಾಕ್ಷಿ ಅನ್ನೋ ಹಾಗೆ ನಿಮ್ಗೆ ಈ ಭಟ್ರು ಸಾಕ್ಷಿ. ಆದ್ರೆ ನಿಮ್ಮ ಸುಳ್ಳು ಇಲ್ಲೇ ಗೊತ್ತಾಗ್ತದೆ. ಯಾಕಂದ್ರೆ ಆ ಘಟನೆ ನಡೆದ ಸಮಯ ಭಟ್ರು ಇಲ್ಲಿ ಇರಲಿಲ್ಲ.
ನೋಡಿದ್ದೇನು ಬಸವರಾಜು, ಸತ್ಯ ಹೇಗೆ ಒಂದೊಂದಾಗಿ ಹೊರಗೆ ಬರ್ತಿದೆ ಅಂತ ನೋಡಿದ್ದೇನೆ. ಆ ಘಟನೆ ನಡೆದ ಸಮಯದಲ್ಲಿ ಭಟ್ರು ಇಲ್ಲ ಅಂತ ಹೇಳ್ತಿದ್ದಾನೆ ಅಂದ್ರೆ ಸರಸ ಸಲ್ಲಾಪ ನಡೆದಿದೆ ಅಂತ ಆಯ್ತಲ್ಲ. ಇನ್ನು ಭಟ್ರು ಇಲ್ಲ ಅನ್ನೋದು ಸತ್ಯ. ಯಾಕಂದ್ರೆ ಭಟ್ರು ಬಂದಿದ್ದು ಇವನ್ ನನ್ನ ಹೊಡೆಯುವಾಗಲಷ್ಟೇ. ಆವಾಗ ಭಟ್ರು ಬಂದು ನನ್ನ ರಕ್ಷಣೆ ಮಾಡಿದ್ದು.
ಏನ್ ಹೇಳ್ತೀರಿ ಚಿಕ್ಕಪ್ಪ? ಒಂದು ಮಾತಿಗೆ ಇನ್ನೊಂದು ಮಾತನ್ನ ಜೋಡಿಸಿ ಏನೇನೋ ಹೊಸ ಅರ್ಥ ಕಟ್ಟಬೇಡಿ ಚಿಕ್ಕಪ್ಪ.
ಇನ್ನು ಯಾವ ಅರ್ಥ ಕಟ್ಟೋಕೆ ಬಾಕಿ ಉಳಿದಿದೆಯಪ್ಪ? ಸರಿ, ನಿನಗೆ ನನ್ನ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ಬಿಡು. ಈ ಮನೆಯಲ್ಲಿ ಭಟ್ರು ಇದ್ರಲ್ಲ, ಸರಸ್ವತಿನ ಅವ್ರ ಜವಾಬ್ದಾರಿ ಮೇಲೆ ಬಿಟ್ಟು ಹೋಗ್ಬೋದಿತ್ತಲ್ಲ, ನೀನ್ ಯಾಕೆ ಕರ್ಕೊಂಡು ಹೋದ್ವು?
ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ, ಹೊರಟೋಗಿಲ್ಲಿಂದ. ಇಟ್ಟು ಸುಖವಾಗಿ ಸಂಸಾರ ಮಾಡಿ. ಸರಸ್ವತಿ ನನ್ನನ್ನು ಕ್ಷಮಿಸಿ ಒಪ್ಕೊಂಡಿದ್ದಾಳಂತೆ. ಮೊದಲು ಒಪ್ಕೊಳ್ಳಿಲ್ಲ, ಆಮೇಲೆ ನಾನು ನಿಮ್ಮ ಮಾವ ಮನವೊಲಿಸಿದ್ದೇವೆ. ಅದು ಹೇಗಾದ್ರೂ ಸ್ವಾಭಿಮಾನ ಅನ್ನೋದು ಇರುತ್ತೆ ತಾನೆ? ಅದು ಹೇಗೆ ತಾನೇ ಒಪ್ಪಿಕೊಳ್ಳಿ ಸಾಧ್ಯ? ಗಂಡ ಹೆಂಡತಿಯರ ನಡುವೆ ನಂಬಿಕೆ, ವಿಶ್ವಾಸ, ಸಾಮರಸ್ಯ ಇರೋದು ಮುಖ್ಯವಾಗಿರ್ತದೆ. ಅಂತಹ ನಂಬಿಕೆ ವಿಶ್ವಾಸಕ್ಕೆ ದ್ರೋಹ ಮಾಡಿದ ನಡೆ ನನ್ನದು. ಯಾವತ್ತೂ ಕ್ಷಮಿಸಲಿಕ್ಕೆ ಅಡ್ಡ ಆಗಿರಲಿಲ್ಲ.
ನಾನು ಅಪರಾಧಿ. ನೀನ್ ಯಾವ ಶಿಕ್ಷೆ ಕೊಟ್ಟರು ನಾನು ಸ್ವೀಕರಿಸಕ್ಕೆ ಸಿದ್ಧ. ಆದ್ರೆ ಕ್ಷಮಿಸ್ತಾ ಇದೆ ಅಂತ ನನ್ನನ್ನ ದೂರ ಮಾಡಬೇಡ ಸರಸ್ವತಿ.
ಹಾಗೆಲ್ಲ ಮಾಡಬೇಡಿ. ನಿಮ್ಮ ಸ್ಥಾನ ನನ್ನ ಹೃದಯದಲ್ಲೇ ಹೊರತು ಅಲ್ಲಲ್ಲ. ನೀವು ಕೂಡ ನನ್ನನ್ನು ಕ್ಷಮಿಸಿ. ನಿಮ್ಮನ್ನು ಬಿಟ್ಟು.